ಮೇ ಏಳರಂದು ವಿಶ್ವ ಅಥ್ಲೆಟಿಕ್ ದಿನ ಹಾಗೂ ಕಿಡ್ಸ್ ದಿನಾಚರಣೆ ಅಂಗವಾಗಿ ಮೊಟ್ಟ ಮೊದಲ ಬಾರಿಗೆ ಚಿತ್ರದುರ್ಗ ಜಿಲ್ಲಾ ಕ್ರೀಡಾಂಗಣದಲ್ಲಿ ಮೇ ಐದು ಎರಡು ಸಾವಿರದ ಇಪ್ಪತ್ನಾಲ್ಕರಂದು ದುರ್ಗನ್ಸ್ ಅಥ್ಲೆಟಿಕ್ಸ್ ಅಕಾಡೆಮಿ ಹಾಗೂ ಚಿತ್ರದುರ್ಗ ಜಿಲ್ಲಾ ಅಥ್ಲೆಟಿಕ್ಸ್ ಅಸೋಸಿಯೇಷನ್ ಇವರ ಆಶ್ರಯದಲ್ಲಿ ಕಿಡ್ಸ್ ಅಥ್ಲೆಟಿಕ್ಸ್ ಕ್ರೀಡಾಕೂಟ ಒನಕೆ ಓಬವ್ವ ಕ್ರೀಡಾಂಗಣದ ನಡೆಸಲಾಯಿತು. ಈ ಒಂದು ಕ್ರೀಡಾಕೂಟಕ್ಕೆ ಮುಖ್ಯ ಅತಿಥಿಯಾಗಿ I A A F World Athletics Coach Level One Lecturer Suma N S N I Patiala Sports Authority ಹಾಗೂ ಬೆಂಗಳೂರು Sports Authority of India Central. ಇನ್ನು ಬೀದರ್ ಜಿಲ್ಲೆಯಿಂದ ಡಿವೈಇಎಸ್ ತರಬೇತುದಾರರಾದಂತಹ ನೂರ್ ಅಲೀಂ, ಚಿತ್ರದುರ್ಗ ನಗರದ ಅಂತಾರಾಷ್ಟ್ರೀಯ ಕ್ರೀಡಾಪಟು ಸಾದಿಕುಲ್ಲಾ ಜಯಣ್ಣ ಪಾಲ್ಗೊಂಡಿದ್ದರು. ಈ ಒಂದು ಕ್ರೀಡಾಕೂಟದಲ್ಲಿ ವಿಶೇಷವಾಗಿ ಐದು ಜನ ಕ್ರೀಡಾಪಟುಗಳಿಗೆ ರಾಜ್ಯ, ರಾಷ್ಟ್ರ ಮಟ್ಟಗಳಲ್ಲಿ, ಅಂತಾರಾಷ್ಟ್ರೀಯ ಮಟ್ಟದಲ್ಲಿ ಸಾಧನೆ ಮಾಡಿದವರಿಗೆ ಸನ್ಮಾನ ಮಾಡಲಾಯಿತು. Alesh K, Poornima V, Hoysala B, Sanjay M C, Yashwant M ಈ ಐದು ಜನ ಕ್ರೀಡಾಪಟುಗಳಿಗೆ ಸನ್ಮಾನ ಮಾಡಲಾಯಿತು. ಈ ಒಂದು ಕ್ರೀಡಾಕೂಟಕ್ಕೆ ಮುಖ್ಯ ಸಹಾಯಕರಾಗಿ ನವೀನ್ ಜಿಪಿ, ದುರ್ಗನ್ ಅಥ್ಲೆಟಿಕ್ಸ್ ಅಕಾಡೆಮಿ ಅಧ್ಯಕ್ಷರು ಮತ್ತು Appu Cements Paints and Hardwares Challakere ಇವರ ಶಾಪ್ ವತಿಯಿಂದ ಸಹಾಯಧನ ನೀಡಲಾಯಿತು. ಈ ಕ್ರೀಡಾಕೂಟವನ್ನು ದುರ್ಗನ್ ಅಥ್ಲೆಟಿಕ್ಸ್ ಅಕಾಡೆಮಿಯ ತರಬೇತುದಾರರು ಹಾಗೂ ಜಿಲ್ಲಾ ಅಥ್ಲೆಟಿಕ್ಸ್ ಅಸೋಸಿಯೇಷನ್ ತರಬೇತುದಾರರಾದಂತಹ ನಾಗರಾಜ್ ಎನ್ಎಸ್ ಎನ್ಐಸ್ ಪಂಜಾಬಿನ ಪಟಿಯಾಲದಲ್ಲಿ ಪಡೆದುಕೊಂಡು ಈ ಕ್ರೀಡಾಕೂಟಕ್ಕೆ ಭಾರತ ಸರ್ಕಾರದ ಅಡಿಯಲ್ಲಿರುವ Athletics Federation of India, Sports Authority of India ಮಾನ್ಯತೆ ಪಡೆದು ಈ ಕ್ರೀಡಾಕೂಟವನ್ನು ನಡೆಸಿದ್ದಾರೆ. ಈ ಕ್ರೀಡೆಯಲ್ಲಿ ಸರಿಸುಮಾರು ಎಪ್ಪತ್ತು ಕ್ರೀಡಾಕೂಟಗಳು ಭಾಗಿಯಾಗಿದ್ದಾರೆ. ವಿಶ್ವ ಅಥ್ಲೆಟಿಕ್ಸ್ ಒಲಿಂಪಿಕ್ಸ್ ಕ್ರೀಡಾಕೂಟ ಆದ ರೋಜರ್ ಬ್ಯಾನಿಸ್ಟರ್ ನೆನಪಿಗೋಸ್ಕರ ವರ್ಲ್ಡ್ ಮೈಲ್ ಚಾಲೆಂಜ್ ರನ್ ವಿಶ್ವದಲ್ಲಿ ಎಲ್ಲ ಕಡೆ ಮಾಡಬೇಕೆಂದು ವಿಶ್ವ ಅಥ್ಲೆಟಿಕ್ಸ್ ಫೆಡರೇಷನ್ ಮೆಂಬರ್ಸ್ಗೆ ತಿಳಿಸಿದೆ. ಬೆಳಗಿನ ಜಾವ ಐದು ಗಂಟೆಗೆ ಸರಿಯಾಗಿ ಅನ್ನಪೂರ್ಣೇಶ್ವರಿ ಟೆಂಪಲ್ ಆಶ್ರಮದಿಂದ ಅಮೃತ ಕಾಲೇಜ್ ಆಯುರ್ವೇದಿಕ್ ಜಿಲ್ಲಾ ಪಂಚಾಯಿತಿ ಆಫೀಸ್ ಮುಂಭಾಗ ಬಂದು ಸ್ಟೇಡಿಯಂ ಮುಂಭಾಗ ಬುದ್ಧ ಸ್ಟ್ಯಾಚ್ಯೂ ಮುಂದೆ ಕೊನೆ ಮಾಡಲಾಯಿತು.
ಜಿಲ್ಲಾ ಅಥ್ಲೆಟಿಕ್ಸ್ ಅಸೋಸಿಯೇಷನ್ ಫಾತಿರಾಜನ್ ಕಲ್ಲೇಶ್, ನಿರಂಜನ್ ಮೂರ್ತಿ ಸಹ ಪಾಲ್ಗೊಂಡಿದ್ದರು. ಕ್ರೀಡೆಗೆ ಮುಖ್ಯವಾಗಿ bank of Baroda manager Venkatesh B S bank ಕಡೆಯಿಂದ ಸಹಾಯ ಮಾಡಿದ್ದಾರೆ. ಹಾಗೆಯೇ S B I bank Chitradurga branch manager Tanveer Ahmed ಅವರು ವೈಯಕ್ತಿಕವಾಗಿ ಸಹಾಯ ಮಾಡಿದ್ದಾರೆ.
ಮತ್ತಷ್ಟು ಸುದ್ದಿಗಳಿಗಾಗಿ SITI CHANNEL Challakere subscribe ಮಾಡಿ. ನಮ್ಮ ಚಳ್ಳಕೆರೆ ಟಿವಿಯನ್ನು ಪ್ರತಿದಿನ ಸಂಜೆ ಎಂಟು ಗಂಟೆಗೆ ವೀಕ್ಷಿಸಿ.